ಚಪ್ಪಾಳೆ ವೆಲ್ಕಮ್ ಗುಡ್ ಈವ್ನಿಂಗ್ ಮಾಧ್ಯಮ ಮಿತ್ರರಿಗೆ ನಮ್ಮ ಪ್ರಿಂಟ್ ಮೀಡಿಯಾ ಪ್ರೆಸ್ ಮೀಡಿಯಾ ಡಿಜಿಟಲ್ ಟಿವಿ ರೇಡಿಯೋ ಅದ್ರ ಜೊತೆಗೆ ಸೋಷಿಯಲ್ ಮೀಡಿಯಾ ಸ್ಟಾರ್ಸ್ ನನಗಂತೂ ಅನ್ಸೋದು ಮಂಗಳೂರಿನವರು ಸ್ಟೈಲಿಶ್ ಸೆನ್ಸೇಷನಲ್ ಹಾಗೆ ಪ್ರತಿಯೊಬ್ಬರು ಕೂಡ ಸ್ಟಾರ್ಸ್ ಇಲ್ಲಿ ಅಂತ ಸ್ಟಾರ್ಸ್ ಕ್ರಿಯೇಟ್ ಮಾಡೋ ನಾಡು ನಮ್ಮದು ಕೋಸ್ಟಲ್ ಕರ್ನಾಟಕ ಅಂತ ಹೇಳಿದಾಗ ಬಹಳ ಖುಷಿ ಕೊಡುತ್ತೆ ಈಗ ಕೋಸ್ಟಲ್ ಕರ್ನಾಟಕ ಅಂತ ಹೇಳಿದಾಗ ಇಲ್ಲಿ ಇಂಥ ಒಂದು ಪ್ರಾಜೆಕ್ಟ್ಸ್ ನಡೀತಾ ಇರೋದು ಇಂತ ಒಂದು ಕತೆನ ನಾವು ನಿಮ್ ಮುಂದೆ ಇಡ್ತಾ ಇರೋದು ನಮಗೂ ಬಹಳ ಖುಷಿ ಕೊಡುತ್ತೆ ಎಷ್ಟೊ ಕತೆ ಕೇಳೋದಂದ್ರೆ ತುಂಬಾ ಇಷ್ಟ ಗೊತ್ತಿರೋರಿಗೆಲ್ವಾ ನೀವು ಬರೆಯೋದು ಮಾತ್ರ ವೆಲ್ ಈ ಹೊತ್ತಲ್ಲಿ ನಿಮಗೋಸ್ಕರ ಒಂದು ಚಿಕ್ಕ ಕತೆ ಹೇಳಬೇಕು ಅನ್ನೋ ಆಸೆ ನಮ್ದು ಆ ಕತೆ ಕನಸುಗಾರನ ಕಥೆಯಾಗಿದೆ ಅವ್ರು ಕಂಡಿರೋ ಕನಸು ಬಹಳ ಸಿಂಪಲ್ ಎಲ್ರಿಗೂ ಮನೆ ಆಗಬೇಕು ಎಲ್ಲರೂ ಸಂತಸದಿಂದ ಇರಬೇಕು ನಮ್ಮ ಊರು ನಮ್ಮ ನಗರ ಬೆಳಿಬೇಕು ಅದ್ರ ಜೊತೆಗೆ ಇನ್ನೆಷ್ಟಾಗುತ್ತೋ ಅಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು ಅನ್ನೋ ಪುಟ್ಟ ಕನಸು ಆದರೆ ಈ ಕನಸು ಆರಂಭವಾಗೋದಕ್ಕೂ ಮುಂಚೆ ಅವ್ರ ಬಗ್ಗೆ ಮಾತಾಡೋದಾದರೆ ಅವ್ರು ಹುಟ್ಟಿದ್ದು ವಾಮಂಜೂರಿನಲ್ಲಿ ಬಡತನ ಇತ್ತು ಮನೆಯಲ್ಲಿ ಕೃಷಿಕರ ಮಗನಾಗಿ ಹುಟ್ಟಿದ್ರು ಆರು ಜನರಲ್ಲಿ ಅವರೂ ಒಬ್ರು ಬೆಳೆ ಬಂದ ಹಾದಿ ನೋಡಿದರೆ ಏನಪ್ಪಾ ಕನಸುಗಳು ನನಸಾಗತ್ತಾ ಅನ್ನೋ ಪ್ರಶ್ನೆಗೂ ಉತ್ತರ ಹುಡುಕ್ತಾ ಇದ್ರು ಆದರೆ ಇವತ್ತು ಮೂವತ್ತ ಎರಡು ವರ್ಷಗಳಿಂದ ನಡೀತಿರುವಂತಹ ಸಂಸ್ಥೆ ಅಂದರೆ ಅದುವೇ ರೋಹನ್ ಕಾರ್ಪೊರೇಷನ್ ಖುಷಿ ಕೊಡುತ್ತೆ ಇದು ಮಂಗಳೂರು ನಗರದಲ್ಲಿ ಇರೋದು ಮಂಗಳೂರಿನ ಜನರಿಗೋಸ್ಕರ ಕೆಲಸನ ಉದ್ಯಮವನ್ನ ಒಂದು ದಾರಿ ಮಾಡಿಕೊಟ್ಟಿರೋದು ಎಷ್ಟೋ ಜನರಿಗೆ ಕೆಲಸ ಮಾಡಿಕೊಟ್ಟಿರುವಂಥದ್ದು ಅಷ್ಟೇ ಅಲ್ಲ ಇವತ್ತಿನ ದಿನ ಈ ಬ್ರ್ಯಾಂಡ್ ಗ್ಲೋಬಲ್ ಬ್ರ್ಯಾಂಡ್ ಆಗಿ ಮೂಡಿ ಬರ್ತಾ ಇರೋದು ಗ್ಲೋಬಲ್ ಐಕಾನ್ ಜೊತೆಗೆ ಸೇರಿರೋದು ಹಾಗಾಗಿ ಈ ಒಂದು ಹೊತ್ತಲ್ಲಿ ಬ್ರ್ಯಾಂಡ್ ಬಗ್ಗೆ ಮಾತಾಡೋದಾದ್ರೆ ಮೂವತ್ತ ಎರಡು ವರ್ಷಗಳ ಇತಿಹಾಸ ಇತಿಹಾಸದ ಪುಟಗಳಲ್ಲಿ ಬರುತ್ತೆ ಇವರ ಹೆಸರು ಐದು ಸಾವಿರಕ್ಕೂ ಹೆಚ್ಚು ಜನರಿಗೆ ಮನೆ ಮಾಡಿಕೊಟ್ಟಿರೋದು ಇಪ್ಪತ್ತೈದಕ್ಕಿಂತ ಜಾಸ್ತಿ ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಮಾಡಿದ್ದೀವಿ ಹದಿನೈದುಕ್ಕಿಂತ ಜಾಸ್ತಿ ಪ್ರಾಜೆಕ್ಟ್ಸ್ ನಡೀತಾ ಇರೋದು ಅದ್ರ ಜೊತೆಗೆ ಮಂಗಳೂರು ಯಾವತ್ತಿದ್ರೂ ನಾನು ಹೇಳೋದು ಇಲ್ಲಿ ಮನಸ್ಸು ನಮ್ಮ ಮಂಗಳೂರು ಮಂಗಳೂರು ಅಂದರೆ ಇಲ್ಲಿ ಟಾಪ್ ನಾಚ್ ಜನ ಇರ್ತಾರೆ ಅಂತ ಜನರ ಜೊತೆಗೆ ಬೆಳೆದಿರುವಂತಹ ಊರು ನಮ್ಮ ಊರು Every great ಸ್ಟೋರಿ begins with a dream. Over 3 decades ago, When Mangalore was still finding its place on India's development map, a vision was born. Rohan Corporation didn't just want to build structures, they wanted to build communities, create homes, and shape the future of Karnataka's coastal gem. From humble beginnings in the early 1990s, Dr. Rohan Montero and his team started with a simple belief that every family. Deserves a home they can be proud of. What began as a small real estate venture has grown into one of Karnataka's most trusted names in real estate development. 32 years, over 10 million square feet developed, countless families who have found their dream homes. Rohan Corporation didn't just witness Mangalore's transformation; they helped write its story, one project at a time. Through economic changes, market shifts, and evolving aspirations, one thing remained constant Rohan Montero's commitment to quality, trust, and community first thinking. They understood that building isn't just about concrete and steel, it's about creating spaces where life happens, where memories are made, where futures are built. Today, as Mangalore stands on the brink of a new era, Rohan Corporation. Is ready to lead once again. With 15 ambitious new projects planned for 2025, they are not just expanding, they are reimagining what modern living can be. As Dr. Rohan Montero says, three decades of building has brought us wisdom, trust, and a deep understanding of what communities truly need. Now we are stepping into a future that's faster, smarter, and more connected. And to mark this incredible milestone, Rohan Corporation has made a landmark announcement that brings national recognition to their Karnataka journey. Rohan Corporation, signature of trust. Well, ladies and gentlemen, that is about us. Trust is high. We want to build a community where everyone who dreams can have a home, and those dreams can become a reality. ಈ ಹೊತ್ತಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡು ನನಗೆ ನೆನಪಿಗೆ ಬರೋದು ಅದು ಆ ಆ ಲೈನ್ಸ್ಗಳನ್ನು ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಅವರು ಹೇಳೋ ಮಾತು ದುಡಿಮೆಯ ನಂಬಿ ಬದುಕು ಅದರಲ್ಲಿ ದೇವರ ಹುಡುಕು ನಮ್ಮ ಬಾಳಲ್ಲಿ ಬರುವುದು ಬೆಳಕು ಅಂತ ಅದೇ ಒಂದು ವಾಕ್ಯದಲ್ಲಿ ಅವರು ತಮ್ಮ ಸಂಪೂರ್ಣವಾಗಿರುವಂತಹ ವ್ಯವಸಾಯ ಜೀವನವನ್ನು ಅದೇ ರೀತಿ ನಡೆಸ್ಕೊಂಡು ಬಂದಿದ್ದಾರೆ ಆ್ಯಂಡ್ ಅಂಥ ಒಂದು ವ್ಯಕ್ತಿತ್ವ ಡಾಕ್ಟರ್ ರೋಹನ್ ಮೋಹಂತಿರೋ ತಿರೋರ್ದು ಬಹಳ ಖುಷಿ ಆಗತ್ತೆ ಇವತ್ತಿನ ದಿನ ಮೂವತ್ತ ಎರಡು ವರ್ಷಗಳ ಸಮಯ ಕಾಲ ಬೆಳೆದಿರೋ ಈ ಒಂದು ಬ್ರ್ಯಾಂಡ್ ಇವತ್ತಿನ ದಿನ ಗ್ಲೋಬಲ್ ಐಕಾನ್ ಜೊತೆಗೆ ಬ್ರ್ಯಾಂಡ್ ಎಂಬಾಸಿಡರ್ ಆಗಿ ಇಲ್ಲಿ ಅಸೋಸಿಯೇಟ್ ಆಗಿರೋದು ಯಾತಕ್ಕೆ ನೀವು ಕೇಳಿರ್ಬೋದು ಎಷ್ಟು ಜನ ಯೋಚನೆ ಮಾಡ್ತಾ ಇದ್ದೀರಾ ಇವತ್ತಿನ ದಿನ ನಮ್ಮ ಫೇವ್ರೆಟ್ ಎಸ್ ಆರ್ ಕೆ ಇರ್ತಾರೆ ಅಂತ ಎಷ್ಟು ಎಷ್ಟ ಗೊತ್ತು ನೀವು ಸ್ಟೇರ್ ಮಾಡ್ತಾನೆ ಇದ್ದೀರಾ ಅಂದ್ರೆ ನಮ್ಮ ಮೇಲೆ ನಂಬೇಕಿಲ್ಲ ಅಂತ ಹೇಳ್ತಾ ಇದ್ದೀರಾ ಹೌದು ಈ ಹೊತ್ತಲ್ಲಿ ಅವ್ರು ನಮ್ಮ ನಮ್ಮ ಮಧ್ಯದಲ್ಲಿ ಇಲ್ಲ ಆದ್ರೆ ಕೆಲವೇ ತಿಂಗಳಲ್ಲಿ ನಾವು ಖಂಡಿತ ಒಂದು ಗ್ರ್ಯಾಂಡ್ ಲಾಂಚ್ ಮಾಡೋ ಸಾಧ್ಯತೆ ಇದೆ ಆದ್ರೆ ಸದ್ಯಕ್ಕೆ ಯಾತಕ್ಕೆ ಎಸ್ ಆರ್ ಕೆ ನಾವು ಆಯ್ಕೆ ಮಾಡಿದ್ದು ಅಂತ ಕೇಳಿದಾಗ ಬಹಳ ಸಿಂಪಲ್ ಡಾಕ್ಟರ್ ರೋಹನ್ ಅವರ ಒಂದು ಕಥೆನ ಕೇಳಿದಾಗ ಸಿಂಪಲ್ ಲೈಫ್ ಸಿಂಪಲ್ ಬ್ಯಾಕ್ ಇಂದ ಬಂದಿರೋದು ಅಲ್ಲಿಂದ ಆ ಕನಸುಗಳು ನನಸಾಗಿರೋದು ಇದು ಒಂದು ರೀತಿಯ ಸಂಬಂಧ ಕರತೆ ಶಾರುಖ್ ಖಾನ್ ಅವರ ಲೈಫಿಗೆ ಬಾಲಿವುಡ್ ಬಾದ್ಶಾ ಅವರ ಲೈಫಿಗೆ ಅವರು ಕೂಡ ಮಿಡಿಲ್ ಕ್ಲಾಸ್ ಇಂದಲೇ ಬಂದಿದ್ದು ಎಜುಕೇಶನ್ ಇತ್ತು ತಾಯಿ ತಂದೆ ಇಬ್ಬರನ್ನು ಕೂಡ ಬೇಗನೆ ಬಿಟ್ರು ಅದರದಾದ ನಂತರ ತಮ್ಮ ಛಲದಿಂದ ತಮ್ಮ ಒಂದು ಪ್ಯಾಷನ್ ಇಂದ ತನ್ನೇ ತಾನು ರೂಪಿಸಿದ್ರು ಅಂಥ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿರುವಂತ ಹೆಸರು ಅದು ಎಸ್ ಆರ್ ಕೆ ಶಾರುಖ್ ಖಾನ್

I'm not. I didn't have a gift. All I had was a dream. And where I wanted to be. And the will to work hard for it. Real hard. Success doesn't manifest overnight. It trickles in slowly when you keep at it. One day at a time. One brick at a time. Only if you don't give up. And then, maybe about three decades later, you get to touch it, live it, be it. And who can understand this better than the good folks over at Rohan Corporation? After all, it has only taken them 30 years of hard work, passion, and dedication to have built success one day at a time, one brick at a time. Rohan Corporation India Private Limited, signature of trust. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ತುಂಬ ಆಗ್ತದೆ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಾ ನಮ್ಮ ಕರೆಗೆ ಹೋಗೊಟ್ಟು ತುಂಬ ಆಗ್ತದೆ ನಾವು ಕಳೆದ ಮೂವತ್ತು ಎರಡು ವರ್ಷದಿಂದ ಸತತವಾಗಿ ರಿಯಲ್ ಎಸ್ಟೇಟನ್ನು ಮಾಡ್ತಾ ಇದ್ದೇವೆ ನಮ್ಮ ಉದ್ದೇಶ ಒಂದೇ ಎಲ್ಲರಿಗೂ ಮನೆ ಆಗಬೇಕು ಎಲ್ಲರಿಗೂ ಸೂರು ಆಗಬೇಕು ಯಾರೂ ಸೂರು ಇಲ್ಲದೆ ಇರಬಾರದು ಹಾಗಾಗಿ ಎಲ್ಲರಿಗೂ ಕೈಗೆಟಕುವ ದರದಲ್ಲಿ ಎಲ್ಲರಿಗೂ ಒಂದು ಸೂರಾಗಬೇಕು ಎಲ್ಲರೂ ಹ್ಯಾಪಿ ಇರಬೇಕು ಮಂಗಳೂರು ನಗರ ಬೆಳೆಯಬೇಕು ನಾನು ಹೆಚ್ಚಾಗಿ ಮಂಗಳೂರು ನಗರ ಬಗ್ಗೆ ಮಾತನಾಡ್ತೇನೆ ಯಾಕೆಂದರೆ ಮಂಗಳೂರು ನಗರ ಬೆಳೆದರೆ ನಮಗೆ ಎಲ್ಲರಿಗೂ ಒಳ್ಳೆಯದು ಯಾಕೆಂದರೆ ಮಂಗಳೂರದಿಂದ ನಮಗೆ ಎಲ್ಲರಿಗೂ ಒಂದು ಬೇರೆ ಕಡೆಗೆ ಕೆಲಸಕ್ಕಾಗಲಿ ವೃತ್ತಿಗೆ ಆಗಲಿ ಎಲ್ಲಿ ಹುಡುಕಿ ಹೋಗಬೇಕೆಂದಿಲ್ಲ ನಮ್ಮ ನಾವು ಇಲ್ಲಿಯೇ ಇರಬೇಕು ನಮ್ಮ ಊರನ್ನು ನಾವು ದುಬಾಯ್ ಮಾಡಬೇಕು ಯಾಕೆಂದರೆ ನಮ್ಮ ದೂರ ಊರಲ್ಲಿ ಸಂಪತ್ತು ಉಂಟು ಹಾಗಾಗಿ ನಮ್ಮ ಊರನ್ನು ಇನ್ನೂ ವೃದ್ಧಿ ಮಾಡಬೇಕು ಈ ವೃದ್ಧಿ ಮಾಡಬೇಕಾದ್ರೆ ಒಳ್ಳೇದಾಗಬೇಕಾದ್ರೆ ಒಬ್ಬರಿಂದ ಇಬ್ಬರಿಂದ ಆಗೋದಿಲ್ಲ ತಮ್ಮ ಎಲ್ಲರಿಂದ ಸಾಧ್ಯ ಯಾಕೆಂದರೆ ಯು ಹ್ಯಾವ್ ಅ ಪವರ್ ನಿಮ್ಮಲ್ಲಿ ಪವರ್ ಉಂಟು ನೀವು ಇದನ್ನು ಮಾಡಲಿಕ್ಕೆ ಆಗ್ತದೆ ಹಾಗಾಗಿ ನಾವು ಸಹ ಕಳೆದ ಮೂವತ್ತೆರಡು ವರ್ಷದಿಂದ ಜನರಿಗೆ ಮನೆ ಕೊಡುವ ಕೆಲಸವನ್ನು ಮಾಡಿದ್ದೇವೆ ಇನ್ನೂ ನಿರಂತರವಾಗಿ ಜನರಿಗೆ ಮನೆ ಕೊಡಬೇಕು ಮನೆ ಕೆಡಬೇಕಾದ್ರೆ ತಮ್ಮದು ಸಹಕಾರ ಬೇಕು ಹಾಗಾಗಿ ನೀವು ಕಂಟಿನ್ಯೂಸ್ಲಿ ನಮಗೆ ಸಪೋರ್ಟ್ ಮಾಡಿ ಬಂದಿದ್ದೀರಿ ಹಾಗಾಗಿ ನಾನು ನಿಮಗೆ ಮಗದೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ನಾವು ಕಳೆದ ಮೂವತ್ತೆರಡು ವರ್ಷದಿಂದ ತುಂಬ ಪ್ರಾಜೆಕ್ಟ್ಗಳನ್ನು ಮಾಡಿದ್ದೇವೆ ಈಗಲೂ ನಮ್ಮ ಹತ್ರ ಹನ್ನೆರಡು ವಾನ್ ಗೋಯಿಂಗ್ ಪ್ರಾಜೆಕ್ಟ್ ಉಂಟು ಇನ್ನೊಂದು ಹದಿನೈದು ಪ್ರಾಜೆಕ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ ಉಂಟು ಈ ಪ್ರಾಜೆಕ್ಟ್ಗಳನ್ನು ಜನರಿಗೆ ಗೊತ್ತು ಮಾಡಬೇಕಾದ್ರೆ ದೃಶ್ಯ ಮಾಧ್ಯಮ ಪತ್ರಿಕಾ ಮಾಧ್ಯಮ ಮತ್ತು ಸಾಮಾಜಿಕ ಮಾಧ್ಯಮದ ಅಗತ್ಯ ಉಂಟು ಹಾಗಾಗಿ ನಾವು ನಿಮ್ಮಲ್ಲಿ ಇನ್ನೊಂದು ಕಳಕಳಿಯಿಂದ ನಾನು ರಿಕ್ವೆಸ್ಟ್ ಮಾಡ್ತೇನೆ ನೀವು ನಮ್ಮ ಪ್ರಾಜೆಕ್ಟ್ ಬಗ್ಗೆ ನಮ್ಮ ಕೆಲಸದ ಬಗ್ಗೆ ನಮ್ಮ ಎಲ್ಲವನ್ನು ನೀವು ಜನರಿಗೆ ತಿಳಿಸಬೇಕು ಹಾಗೆಯೇ ಮಂಗಳೂರು ನಗರವನ್ನು ಬೆಳೆಯಲಿಕ್ಕೂ ಸಹ ಜನರು ಹೊರಗಿನಿಂದ ಇನ್ವೆಸ್ಟ್ಮೆಂಟ್ ಬರಬೇಕು ಜನರು ಇಲ್ಲಿ ಬಂದು ಇಷ್ಟು ಒಳ್ಳೆಯ ಊರನ್ನು ಅವರು ಸವಿಯಬೇಕು ಯಾಕೆಂದರೆ ಇಲ್ಲಿ ನೆಲ ಜಲ ವಾಯು ಹಾಗೆಯೇ ರೈಲು ಮಾರ್ಗ ಈಗ ಎಲ್ಲವೂ ಉಂಟು ಹಾಗಾಗಿ ಇದು ಈ ಎಲ್ಲ ಒಂದು ಇರುವುದು ಬೇರೆ ಊರಲ್ಲಿಲ್ಲ ಇದೇ ಊರಲ್ಲಿರುವುದು ಇಲ್ಲಿಂದ ನೀವು ದುಬೈಗೆ ಆಗಲಿ ಅವರು ಯು ಎಸ್ ಆಗಲಿ ಯು ಕೆ ಆಗಲಿ ಯಾವ ಕಂಟ್ರಿಗೆ ಬೇಕಾದರೂ ಒಂದು ಹನ್ನೆರಡು ಗಂಟೆಯಲ್ಲಿ ತಲುಪ್ಬೋದು ಕಷ್ಟವೇ ಇಲ್ಲ ಮೊದಲನಾಗಿ ಮೂರು ದಿನ ಬೇಕಿತ್ತು ನಾಲ್ಕು ದಿನ ಬೇಕಿತ್ತು ರೈಲ್ ಶಿಪ್ಪಲ್ಲಿ ಹೋಗಬೇಕಿತ್ತು ಅಂತ ಒಂದು ಆಯೋಜನೆ ಇಲ್ಲ ಈಗ ಈಗ ಎಷ್ಟು ಫಾಸ್ಟ್ ಸಹ ಮುಟ್ಟಬಹುದು ಯಾಕೆಂದರೆ ಈ ಊರು ಎವ್ರಿವೇರ್ ಕನೆಕ್ಟೆಡ್ ಇದೊಂದು ಗ್ಲೋಬಲ್ ಕನೆಕ್ಟಿವಿಟಿ ಆಗಿದೆ ಹಾಗಾಗಿ ಈ ಊರು ಒಳ್ಳೆಯ ಊರು ಹಾಗಾಗಿ ನಾನು ಹೇಳ್ತೇನೆ ಮಂಗಳೂರು ನಗರ ಬಗ್ಗೆ ಬರೆಯಿರಿ ಮಂಗಳೂರು ನಗರದ್ದು ಪ್ರೀತಿ ಮಾಡಿರಿ ನಗ ಮಂಗಳೂರು ನಗರ ನಮ್ಮನ್ನು ಬೇರೆ ಇನ್ನೊಂದೇ ಲೋಕಕ್ಕೆ ಕೊಂಡೋಗ್ತದೆ ನನ್ನ ಪ್ರಕಾರ ಇನ್ನೊಂದು ಐದರಿಂದ ಹತ್ತು ವರ್ಷದೊಳಗೆ ಮಂಗಳೂರು ನಗರದಲ್ಲಿ ಒಂದು ಸ್ಕ್ವೇರ್ ಫೀಟಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ರೇಟ್ ಆಗ್ತದೆ ಹಾಗಾಗಿ ಈಗಲೇ ಮನೆ ತೆಗೆದುಕೊಳ್ಳಿಕ್ಕೆ ಒಂದು ಇನ್ವೆಸ್ಟ್ಮೆಂಟನ್ನು ಮಾಡಿ ಎಂದು ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ ಹಾಗಾಗಿ ನಾವು ಇದನ್ನೆಲ್ಲ ಮನದಲ್ಲಿ ಇಟ್ಟು ನಮ್ಮ ಮಂಗಳೂರನ್ನು ಬೆಳೆಸಬೇಕು ಮಂಗಳೂರನ್ನು ಇನ್ನೂ ಒಂದು ದೊಡ್ಡ ಲೆವೆಲ್ಗೆ ಕೊಂಡೋಗಬೇಕೆಂದು ನಾವೊಂದು ಶಾರುಖ್ ಖಾನನ್ನು ಆ್ಯಸ್ ಎ ಬ್ರ್ಯಾಂಡ್ ಆಗಿ ನಾವು ಇವತ್ತು ಅನಾವರಣ ಮಾಡಲಿಕ್ಕೆ ನಾವು ಯೋಚಿಸಿದ್ದೇವೆ ಶಾರುಖ್ ಖಾನ್ ಇಂದು ಗ್ಲೋಬಲ್ ಬ್ರಾಂಡ್ ಆ ಗ್ಲೋಬಲ್ ಬ್ರ್ಯಾಂಡ್ ಅಲ್ಲಿ ಅವರ ಕೆಳಗೆ ನಮಗೂ ಅವರ ಕೊಡೆಯಲ್ಲಿ ನಮಗೂ ಬೆಳೆಯಲಿಕ್ಕೆ ಆಗ್ತದೆ ಹಾಗಾಗಿ ಆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಾವು ಅವರನ್ನು ಆಯ್ಕೆ ಮಾಡಿದ್ದೇವೆ ನಮ್ಮದು ಮತ್ತು ಅವರದ್ದು ಒಂದು ಲೈಫ್ ಸ್ಟೈಲ್ ನೋಡಿದರೆ ಒಂದು ಹಾಗೇನೆ ಕಾಣ್ತದೆ ನಾವು ಸಹ ಕಳೆದ ಅವರು ಸಹ ತುಂಬ ಚಿಕ್ಕದಿಂದ ಬಂದವರು ದೊಡ್ಡ ಒಂದು ಗ್ಲೋಬಲ್ ಬ್ರ್ಯಾಂಡ್ ಆಗಿದ್ದಾರೆ ನಾವು ಸಹ ಒಂದು ಚಿಕ್ಕ ಮೂವತ್ತೆರಡು ವರ್ಷದ ಮೊದಲು ಒಂದು ರಿಯಲ್ ಎಸ್ಟೇಟನ್ನು ಸ್ಟಾರ್ಟ್ ಮಾಡಿ ಇವತ್ತು ನಾವು ಬೆಳೆದಿದ್ದೇವೆ ಆಗೋಸ್ಕರ ನಮಗೆ ಅವರದ್ದು ಒಂದು ಅಗತ್ಯವೆಂದು ಎನಿಸಿತು ಹಾಗಾಗಿ ನಾವು ಅವರನ್ನು ಚೂಸ್ ಮಾಡಿದ್ದೇವೆ ಹಾಗಾಗಿ ಇವತ್ತು ಈ ಬ್ರ್ಯಾಂಡಿಗೆ ನಾವು ಇಲ್ಲಿ ಅನಾವರಣ ಮಾಡ್ತಾ ಇದ್ದೇವೆ ಹಾಗಾಗಿ ನಿಮಗೆ ಎಲ್ಲರಿಗೂ ಧನ್ಯವಾದವನ್ನು ಹೇಳುತ್ತೇನೆ ನಮಗೂ ಇನ್ನೂ ಸಹಕಾರ ಬೇಕು ನಿಮ್ಮ ಸಹಕಾರವನ್ನು ಅಪೇಕ್ಷಿಸ್ತೇವೆ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ ಥ್ಯಾಂಕ್ ಯು ಇರಬೇಕು ಯಾಕಂದ್ರೆ ನನಗೇನು ಅನ್ಸುತ್ತೆ ಅಂದರೆ ನೀವು ಮಂಗಳೂರು ನಗರದ ಬಗ್ಗೆ ಮಾತಾಡಿದ್ರಿ ಮಂಗಳೂರು ಎಷ್ಟು ಸುಂದರವಾಗಿದೆ ಈ ನಗರದಲ್ಲಿರೋ ಜನ ನೋಡಿ ಸರ್ ಅಷ್ಟೇ ಸುಂದರವಾಗಿರೋದು ಹಾಗಾಗಿ ಎಷ್ಟೊಂದು ಕೊಡುಗೆ ನಾವು ಬಾಲಿವುಡ್ ಇಂಡಸ್ಟ್ರಿಗೂ ಮಾಡಿದ್ದೀವಿ ಪ್ರಖ್ಯಾತವಾಗಿ ನೋಡಕ್ ಹೋದ್ರೆ ನೀವಂತೂ ಇಡೀ ಬಾಲಿವುಡ್ ನ ಕಿಂಗ್ ಖಾನ್ ತಗೊಂಡ್ ಬಂದಿದ್ದೀರಿ ಸರ್ ಅಂತ ವ್ಯಕ್ತಿ ಬಹಳ ಖುಷಿ ಆಗತ್ತೆ ಅದ್ರ ಜೊತೆಗೆ ಇಲ್ಲಿ ಇನ್ಫೋಸಿಸ್ ಇದೆ ಎಲ್ಲಾನು ಇದೆ ಎಲ್ಲಾ ರೀತಿಯ ಒಂದು ಟೆಕ್ ಕಡೆಯಿಂದ ನೋಡಕ್ ಹೋದ್ರೂ ಒಂದು ರೀತಿಯ ಸ್ಥಾಪನೆಗಳು ಇದೆ ಆದ್ರೆ ನೀವು ರಿಯಲ್ ಎಸ್ಟೇಟ್ ಕಡೆಯಿಂದ ಬೆಳೆದು ಬಂದಿರುವಂಥದ್ದು ಸರ್ ಮೂವತ್ತು ವರ್ಷಗಳ ಹಿಂದೆ ಪರಿಸ್ಥಿತಿ ಹೇಗಿತ್ತು ಮಂಗಳೂರಿನಲ್ಲಿ ನೀವು ಸ್ಟಾರ್ಟ್ ಮಾಡಿದಾಗ ಆ ದಿನದ ನೆನಪುಗಳನ್ನ ಸ್ವಲ್ಪ ಹಂಚಬಹುದಾ ಯಾಕಂದ್ರೆ ಮೂವತ್ತು ವರ್ಷ ಅಂದ್ರೆ ಸಾಕಷ್ಟು ಬದಲಾವಣೆಗಳನ್ನ ನೋಡಿದೀರಾ ನೀವು ಅಲ್ಲಿಯ ಬದಲಾವಣೆಗಳು ಇವತ್ತಿನ ದಿನ ಹೀಗೆ ಚೇಂಜಸ್ ನೋಡಿ ಇವತ್ತು ಇದ್ದ ಪರಿಸ್ಥಿತಿ ಮೂವತ್ತೆರಡು ವರ್ಷ ಮುಂಚೆ ಇರಲಿಲ್ಲ ಯಾಕೆ ಹೇಳಿದರೆ ಮಂಗಳೂರು ಇಷ್ಟು ಬೆಳೆದಿರಲಿಲ್ಲ ನ್ಯಾರೋ ರೋಡ್ಸ್ ಚಿಕ್ಕ ರೋಡ್ಸ್ ಇತ್ತು ಇಷ್ಟು ಡೆವಲಪ್ಮೆಂಟ್ ಇರಲಿಲ್ಲ ಆದರೆ ಇವತ್ತು ಅಂಚಿನ ಹೊಣೆ ಹೋಗಿ ಟ್ಯಾರೆಸ್ ಮನೆಗಳು ಬಂದಿವೆ ನಗರದ ಎಲ್ಲ ರೋಡ್ಗಳು ಅಗಲವಾಗಿದೆ ಇಲ್ಲಿಂದ ಯಾವ ದೇಶದ ಯಾವ ಮೂಲೆಗೂ ವೇಗದಲ್ಲಿ ವೇಗವಾಗಿ ತಲುಪಬಹುದು ಎಂದರೆ ಯಾವ ಕನೆಕ್ಟಿವಿಟಿ ಉಂಟು ಎಲ್ಲವೂ ಕನೆಕ್ಟಿವಿಟಿ ಉಂಟು ಮಂಗಳೂರು ನಗರವು ಒಂದು ಟೂ ಹಂಡ್ರೆಡ್ ಪರ್ಸೆಂಟ್ ಬೆಳೆದಿದೆ ಹೇಳಿದ್ರೆ ಏನು ತಪ್ಪಾಗ್ಲಿಕ್ಕಿಲ್ಲ ಯಾಕಂದ್ರೆ ಆ ಮಟ್ಟದಲ್ಲಿ ಬೆಳೆದಿದೆ ಹಾಗಾಗಿ ಇಲ್ಲಿ ಯಾರು ಇನ್ವೆಸ್ಟ್ ಮಾಡಿದ್ದಾರೆ ಅವರಿಗೂ ಸಹ ಒಂದು ಹತ್ತು ಪಾಲು ಅವರ ಹಣವು ದ್ವಿಗುಣ ಆಗಿದೆ ಹಾಗಾಗಿ ಮಂಗಳೂರು ಎರಡು ವರ್ಷ ಮುಂಚೆ ಇದ್ದ ಮಂಗಳೂರು ಈಗ ಇಲ್ಲ ಕಾಲಕ್ರಮೇಣ ಬೆಳೆಯುತ್ತಾ ಹೋಗಿದೆ ನಾನು ಎಲ್ಲ ಪತ್ರಿಕಾ ಮಾಧ್ಯ ಮಾಧ್ಯಮದವರ ಹತ್ರ ದೃಶ್ಯ ಮಾಧ್ಯಮದವರತ್ರ ಹಾಗೆ ಸಾಮಾಜಿಕ ಮಾಧ್ಯಮದವರ ಹತ್ರ ಹೇಳೋದು ಇಷ್ಟೇ ಮೂವತ್ತೆರಡು ವರ್ಷ ಮುಂಚೆ ಇದ್ದ ಮಂಗಳೂರು ನಗರ ಹೀಗೇ ಇಲ್ಲ ಈಗ ತುಂಬಾ ಟೈಪ್ ಅಲ್ಲಿ ಬೆಳೆದಿದೆ ಹಾಗೆ ಆದದ್ದು ಆಯಿತು ನಾನು ಹೇಳುದು ಇನ್ನೊಂದು ಹತ್ತು ವರ್ಷದಲ್ಲಿ ಮಂಗಳೂರು ಮ ನಗರ ಈಗ ಎಂತ ಉಂಟು ಅದರ ಹತ್ತು ಪಾಲು ಬೆಳೆಯುತ್ತದೆ ಹತ್ತು ಪಾಲು ಬೆಳೆಯುತ್ತದೆ ಆವಾಗ ನೀವು ಹೇಳ್ಬೋದು ನಾನು ಹೀಗೆ ಯೋಚನೆ ಮಾಡಲೇ ಇಲ್ಲಲ್ಲ ಏಕೆ ಹೀಗೆ ಡೆಫಿನೆಟ್ ಒಂದು ವೆಜಿನೇರಿ ಆಗಿ ಹೇಳ್ತೇನೆ ಇದಕ್ಕಿಂತ ಹತ್ತು ಪಾಲು ಬೆಳೆಯುತ್ತದೆ ಹಾಗಾಗಿ ಎಲ್ಲರಿಗೂ ಇದರಿಂದ ಬೆಳಕು ಇನ್ನೂ ಜಾಸ್ತಿ ಬರ್ತದೆ ಹಾಗೆ ಬೆಳೆಯಲಿ ಎಂದು ಆಶಿಸ್ತಾ ನಾನು ಒಳ್ಳೆಯದನ್ನು ಬಿಡ್ತೇನೆ ಸರ್ ಒಂದು ಕ್ವೆಶನ್ ನಾನು ಕೇಳಬೇಕು ಪ್ರತಿಯೊಬ್ಬರು ಇಲ್ಲಿ ಎಷ್ಟು ಜನ ಎಸ್ ಆರ್ ಕೆ ಫ್ಯಾನ್ಸ್ ಸ್ವಲ್ಪ ಕೈಗೆತ್ತೀರ ಸಾಕಷ್ಟು ಜನ ಅಲ್ವಾ ನೀವು ಫಸ್ಟ್ ಟೈಮ್ ಭೇಟಿ ಆದಾಗ ಸರ್ ನೀವು ಒಬ್ರು ಫ್ಯಾನ್ ಆಗಿ ಭೇಟಿ ಆದ್ರ ಏನ್ ಮಾತಾಡಿದ್ರೆ ಏನೆಲ್ಲ ಯೋಚನೆ ಇತ್ತು ನಿಮ್ಮ ಮನಸಲ್ಲಿ ಆ ಫಸ್ಟ್ ವರ್ಡ್ ಏನಿತ್ತು ನೋಡಿ ಮೊತ್ತ ಮೊದಲನಾಗಿ ಶಾರುಖ್ ಖಾನ್ ನಾನು ಸಿಗುವಾಗ ಅವರಿಗೆ ಭಾರಿ ಖುಷಿ ಆಯಿತು ಯಾಕೆಂದ್ರೆ ಶಾರುಖ್ ಖಾನು ಬಾಲ್ಯ ಒಂದರಿಂದ ಐದು ವರ್ಷ ಅವರು ಇಲ್ಲಿದ್ದೆಂದು ನನ್ನತ್ರ ಡಿಸ್ಕಸ್ ಮಾಡಿದ್ರು ನನಗೆ ಖುಷಿ ಉಂಟು ನಾನು ಮಂಗಳೂರಿಗೆ ಬರ್ತೇನೆ ಅವರು ಬೇಗ ಬರುವುದರಲ್ಲಿ ಇದ್ದಾರೆ ಹಾಗಾಗಿ ನಾನು ಬರ್ತೇನೆ ಅವ್ರಿಗೆ ತುಂಬಾ ಖುಷಿ ಆಯ್ತು ಯಾಕೆಂದ್ರೆ ಮಂಗಳೂರಿನವರು ಒಂದು ಬೆಳೆದದ್ದು ಒಂದರಿಂದ ಐದು ವರ್ಷ ಅವರ ಹಜ್ಜರು ಇಲ್ಲಿ ಮ್ಯಾಂಗ್ಳೂರ್ ಫೋರ್ಟ್ ಅನ್ನು ಅವರು ಡೆವಲಪ್ ಮಾಡಿದಂತೆ ಹಾಗಾಗಿ ಅವರಿಗೆ ಭಾರಿ ಖುಷಿ ಉಂಟು ಅವರು ನಮ್ಗಿಂತ ಎಷ್ಟು ಉತ್ಸಾಹಕತೆ ಉಂಟಾ ಅದಕ್ಕಿಂತ ಜಾಸ್ತಿ ಉತ್ಸಾಹಕತೆ ಅವರಿಗೆ ಉಂಟು ಮಂಗಳೂರು ಬರ್ಲಿಕ್ಕೆ ಉತ್ಸಾಹ ಸಿಕ್ಕಾಪಟ್ಟೆ ನಮ್ಮೆಲ್ಲರ ಹತ್ರ ಇದೆ ನೋಡಬೇಕು ಅಂತ ಆದ್ರೆ ಮೊಟ್ಟ ಮೊದಲನೇ ಬಾರಿಗೆ ಮಂಗಳೂರಿನಿಂದ ಒಂದು ಬ್ರ್ಯಾಂಡ್ ಅಸೋಸಿಯೇಟ್ ಆಗಿರೋದು ಶಾರುಖ್ ಖಾನ್ ಜೊತೆಗೆ ಆಸ್ ಅ ಬ್ರ್ಯಾಂಡ್ ಅಂಬಾಸಿಡರ್ ಅದು ಬಹಳ ಖುಷಿ ಕೊಡುತ್ತೆ ಜನ ಇಲ್ಲಿ ಪಾಪ್ಕಾರ್ನ್ ಇದೀರ ಮುಖದಲ್ಲಿ ನಗು ತೋರಿಸಿ ಚಪ್ಪಾಳೆ ಯು ತಟ್ಟಕಿದ್ರೆ ಹಾಗೆ ಮಾಧ್ಯಮ ಮಿತ್ರರವರು ಯಾರಾದರೂ ಪ್ರಶ್ನೆ ಕೇಳಬೇಕು ಅಂತಿದ್ರೆ ದಯವಿಟ್ಟು ಮುಂಭಾಗಕ್ಕೆ ಬಂದು ಅಥವಾ ಕೈ ಎತ್ತಬಹುದು ನಮ್ಮ ರನ್ನರ್ಸ್ ನಿಮಗೆ ಮೈ ಸರ್ ರೋಹನ್ ಸರ್ ಈಗ ಎಸ್ ಆರ್ ಕೆ ಅವ್ರನ್ನ ಕರೆಸಿದ್ವಿ ನೀವ್ ಯಾವ ಅಲ್ಲಿ ಪ್ರಾಜೆಕ್ಟ್ ಲಾಂಚ್ ಮಾಡ್ತಾ ಇದ್ದೀರಾ ಸರ್ ನಾವು ಸೆಪ್ಟೆಂಬರ್ ಅಲ್ಲಿ ಪ್ರಾಜೆಕ್ಟ್ ಲಾಂಚ್ ಮಾಡ್ತೇವೆ ಈಗ ಮಳೆಗಾಲ ಹಾಗಾಗಿ ಇಲ್ಲಲ್ಲ ಬಾಂಬೆ ನಾನ್ ಅಲ್ಲಿ ನಾವು ಇಮಿಡಿಯೇಟ್ ಪ್ರಾಜೆಕ್ಟ್ ಮಾಡ್ತಾ ಇಲ್ಲ ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಬಟ್ ಈಗ ಮಂಗಳೂರಿಗೆ ನಾವು ಕರೆಯುತ್ತಿರುವ ಒಂದು ಉದ್ದೇಶವನ್ನು ಇಟ್ಟಿದ್ದೇವೆ ಅಲ್ಲ ಎಸ್ ಆರ್ ಕೆ ಅಂತವ್ರು ಬರುವಾಗ ಇದು ನ್ಯಾಷನಲ್ ಲೆವೆಲ್ ಅವ್ರ ಇಂಟರ್ನ್ಯಾಷನಲ್ ನಿಮ್ಮ ನೆಕ್ಸ್ಟ್ ಏನಾದರೂ ಡೆಫಿನೆಟ್ಲಿ ನಮ್ದು ಮಂಗಳೂರು ಸಾರಿ ಬಾಂಬೆ ಬ್ಯಾಂಗ್ಳೂರು ಮೈಸೂರು ಮತ್ತು ಗೋವಾದಲ್ಲಿ ಪ್ರಾಜೆಕ್ಟ್ ಮಾಡಲಿಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೇವೆ ಹೆಜ್ಜೆಯನ್ನು ಇಟ್ಟಿದ್ದೇವೆ ಮುಂದಿನ ದಿನಗಳಲ್ಲಿ ನಾವು ಅದನ್ನು ನಿಮಗೆ ತಿಳಿಸ್ತೇವೆ ಸರ್ ಈಗ ನಾವು ಪ್ರೀತಮ್ ಅಂತ ಕರಾವಳಿ ತರಂಗಿಣಿ ಸರ್ ಶ್ರೀನಿವಾಸ್ ಅವ್ರು ಕೇಳಿದ ಕ್ವಶನೇ ನೀವು ಎಸ್ ಆರ್ ಕೆ ಅನ್ನು ತಗೊಂಡು ಬಂದು ಇಲ್ಲಿ ನಡೀತಿರುವಾಗ ಒಂದು ಪಾಯಿಂಟ್ ನೆಗೆಟಿವ್ ಪಾಯಿಂಟ್ ಏನುಂಟು ಮಂಗಳೂರು ಬಗ್ಗೆ ಅದನ್ನು ನ್ಯಾಷನಲ್ ವೈಡ್ ಯಾವಾಗ ಸ್ಟ್ರಾಂಗ್ ಮೆಸೇಜ್ ಕೊಡ್ತೀರಾ ಇಲ್ಲ ಮಂಗಳೂರು ಹಾಗಿಲ್ಲ ಮಂಗಳೂರಿನ ಚಿತ್ರಣವೇ ಬೇರೆ ಅನ್ನುವಂಥ ರೀತಿಯಲ್ಲಿ ಯಾವ ರೀತಿ ಕೊಡಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರಾ ಸರಿ ಆಟೋಮೆಟಿಕ್ ಆಗಿ ಅವರು ಇದು ಟೂ ಟೈರ್ ಸಿಟಿ ಹಾಗಾಗಿ ಇಲ್ಲಿ ಬರುವಾಗ ಅದು ಮೆಸೇಜ್ ಹೋಗ್ತದೆ ಸರ್ ಯಾಕೆ ಹೇಳಿದ್ರೆ ನಾವು ಇಲ್ಲಿ ಬರಬೇಕಾದ್ರೆ ಅಂತ ಏನು ಇಲ್ಲ ಎಂದು ಪೀಪಲ್ ವಿಲ್ ಒಬ್ಸರ್ವ್ ಮಾಡ್ತಾರೆ ಯಾಕೆಂದ್ರೆ ಅಂಥ ವಿಷಯ ಏನೂ ಇಲ್ಲ ಇಲ್ಲಿ ಹಾಗೇನೆ ನನ್ನದು ಒಂದು ರಿಕ್ವೆಸ್ಟ್ ಉಂಟು ನಿಮ್ಮಲ್ಲಿಗೆ ಯಾಕೆಂದ್ರೆ ಚಿಕ್ಕ ಚಿಕ್ಕ ನಮ್ಮ ಮಂಗಳೂರಲ್ಲಿ ಏನಾದರೂ ಅನಾಹುತ ಆಗ್ತದೆ ಆದರೆ ಅದನ್ನೆಲ್ಲ ನೋಡದೆ ದೊಡ್ಡ ಎಂದು ನಮ್ಮ ಈ ಮಂಗಳೂರು ಬಗ್ಗೆ ನೀವು ಬರೀಬೇಕು ಮಂಗಳೂರು ನಗರವನ್ನು ನೀವು ದೊಡ್ಡ ಮಟ್ಟಕ್ಕೆ ಕೊಂಡೋಗ್ಬೇಕು ನಮ್ಮ ಕೆಲಸ ಚಿಕ್ಕದು ಆದರೆ ನೀವು ಎಲ್ಲ ಈ ಮಾಧ್ಯಮದವರ ಕೆಲಸ ದೊಡ್ಡದು ಏನು ಬರೀತೀರಿ ಅವಾಗ ಜನರು ತುಂಬ ಅಟ್ರಾಕ್ಟ್ ಆಗ್ತಾರೆ ಹಾಗಾಗಿ ಮಂಗಳೂರು ನಗರ ಬಗ್ಗೆ ತುಂಬ ಒಳ್ಳೆಯದು ಬರೆಯಿರಿ ಒಂದು ಸಾರಿ ಮಿಸ್ಟೇಕ್ ಇರ್ತದೆ ಆದರೂ ಅಂಥದ್ದೇನು ಇಲ್ಲಿ ಇಲ್ಲ ಹೇಳಿದಾಗೇನಿಲ್ಲ ಹಾಗಾಗಿ ನೀವು ಒಳ್ಳೆಯ ರೀತಿಯಲ್ಲಿ ತುಂಬವಾಗಿ ಒಳ್ಳೆಯ ಮಂಗಳೂರು ನಗರ ಬಗ್ಗೆ ಬರೆಯಿರಿ ಮಂಗಳೂರು ನಗರ ಬೆಳೆಯಲಿ ನಮಗೆ ಎಲ್ಲರಿಗೂ ಒಂದು ಇದರಿಂದ ಅವಕಾಶ ಸಿಗ್ತದೆ ಮಂಗಳೂರು ನಗರಕ್ಕೂ ಒಂದು ಒಳ್ಳೆಯದಾಗ್ತದೆ ನಾವೊಂದು ಚಿಕ್ಕ ಕಿಂಚಸ್ಸು ಒಂದು ದೊಡ್ಡ ಕೆಲಸವನ್ನು ಮಾಡಿದಾಗೆ ಆಗ್ತದೆ ಹಾಗಾಗಿ ನನ್ನದು ಒಂದು ವಿನಂತಿ ಅಂದರೆ ಒಳ್ಳೆಯದಾಗಿ ತುಂಬ ಒಳ್ಳೆಯದಾಗಿ ಮಂಗಳೂರು ನಗರ ಬಗ್ಗೆ ಬರೆಯಿರಿ ಎಲ್ಲರಿಗೂ ಇದರಿಂದ ಒಳ್ಳೆಯದಾಗ್ತದೆ ಎಂದು ಹೇಳಲಿಕ್ಕೆ ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ ಥ್ಯಾಂಕ್ ಯು